ಕರ್ನಾಟಕ ರಾಜ್ಯದಲ್ಲಿ ಈಗಾಗಲೇ ಜಾತಿ ಸೆನ್ಸಸ್ ಇಲ್ಲವಾದರೆ ಸಾಮಾಜಿಕ, ಆರ್ಥಿಕ, ಶೈಕ್ಷಣಿಕ ಎಲ್ಲ ಸೇರಿಕೊಂಡು ಒಂದು ಸರ್ವೆ ರಾಜ್ಯ ಸರ್ಕಾರದಿಂದ ಈಗಾಗಲೇ ಪ್ರಾರಂಭ ಮಾಡಿದೆ. ರಾಜ್ಯದ ಈಡಿಗ ಸಮಾಜ, ಈಡಿಗ ಬಿಲ್ಲವ ನಾಮಧಾರಿ ಈಡಿಗ ಸಮಾಜ ಇದನ್ನು ಸ್ವಾಗತ ಮಾಡುತ್ತೇನೆ. ಯಾಕಂದರೆ ನೂರಾರು ವರ್ಷಗಳಾಗಿ ಹಿಂದುಳಿದ ಪರಿಶಿಷ್ಟ ಜಾತಿ, ಪರಿಶಿಷ್ಟ ಪಂಗಡ ಅಂತ ತೆಗೆದುಕೊಂಡಂದರೆ ಸಾಕಷ್ಟು ನಾವು ಸಾಮಾಜಿಕ ಹಕ್ಕುಗಳಲ್ಲಿ ವಂಚಿತರಾಗಿದ್ದವರು. ಅದೊಂದು ಲೆಕ್ಕಾಚಾರ ಪ್ರಕಾರ ಮಾಡಿ ಅದು ಎಲ್ಲರಿಗೂ ಸಮಪಾಲು ಅಂತಕ್ಕಂಥ ಸಂವಿಧಾನ ಶಿಲ್ಪಿ ಅಂಬೇಡ್ಕರ್ ಅವರ ಕನಸಂತೆ ಅದು ಮಾಡಬೇಕು ಅಂತಕ್ಕಂಥದ್ದು ಕೂಡ ಮಾನ್ಯ ಮುಖ್ಯಮಂತ್ರಿಗಳದು ರಾಜ್ಯ ಸರ್ಕಾರದ ಪ್ರಣಾಳಿಕೆಯಲ್ಲಿ ಹೇಳಿರತಕ್ಕಂಥದ್ದು. ಅದೀಗ ಪ್ರಾರಂಭ ಮಾಡಿದ್ದಾರೆ. ಆದ್ದರಿಂದ ಅದು ಸರಿಯಾಗಿ ನಡೆಯಲಿ ಅಂತಕ್ಕಂಥ ರೀತಿಯಲ್ಲಿ ನಮ್ಮದೇನು ಅಭ್ಯಂತರ ಇಲ್ಲ. ಆದರೆ ನಮ್ಮ ಸಮಾಜಕ್ಕೆ ಬಂದಾಗ ನಮ್ಮಲ್ಲಿ ಈಡಿಗ, ಬಿಲ್ಲವ, ನಾಮಧಾರಿ ಹಾಗೂ ದೀವರು ಸಮಾಜ, ಇದು 4 ಪ್ರಬಲ ಸಮಾಜ. ಉಪಪಂಗಡಗಳು ನಾವು 25 ಇರ್ತೇವೆ. ಅದರಲ್ಲಿ 4 ಸಮಾಜ ದೊಡ್ಡ ಮಟ್ಟದಲ್ಲಿ, ಅದು ಈಡಿಗ, ಬಿಲ್ಲವ, ನಾಮಧಾರಿ, ದೀವರು. ಅದರಲ್ಲಿ ಬಿಲ್ಲವ ಸಮಾಜ 14 ಲಕ್ಷ ಜನಸಂಖ್ಯೆ ಇದೆ ಉಡುಪಿ ಮತ್ತು ಮಂಗಳೂರಲ್ಲಿ. ಹಾಗೂ ದೀವರು ಸಮಾಜ ನಮ್ಮ ಶಿವಮೊಗ್ಗ ಜಿಲ್ಲೆಯಲ್ಲಿ 5 ಲಕ್ಷ ಜನಸಂಖ್ಯೆ ಇದೆ. ನಾಮಧಾರಿ ಈಡಿಗರು ಉತ್ತರ ಕನ್ನಡ ಕಾರವಾರ ಜಿಲ್ಲೆಯಲ್ಲಿ 5 ಲಕ್ಷ ಜನ ಈಡಿಗರಿದ್ದಾರೆ. ಇಡೀ 26 ಜಿಲ್ಲೆಯಲ್ಲಿ ಸೇರ್ಕೊಂಡಂದ್ರೆ 5ರಿಂದ 7 ಲಕ್ಷದ ಒಳಗಡೆ ಈಡಿಗರು ಇರ್ತಾರೆ. ಒಟ್ಟಾರೆ ನಾವೊಂದು 30 ಲಕ್ಷ ಜನಸಂಖ್ಯೆ ಅಂತಕ್ಕಂಥದ್ದು ನಾವು ಈಗಾಗಲೇ ನಿರ್ಣಯ ತೆಗೆದುಕೊಂಡಿರ್ತಕ್ಕಂಥದ್ದು ಅಷ್ಟೇ ಇರೋದು ನಾವು. ಆದರೆ ಇದರಲ್ಲಿ 8ನೇ ಕೋಳಮ್ಮಲ್ಲಿ ನಾವು ಬರೀಬೇಕಾಗಿರೋದು ಹಿಂದೂ. 8ನೇ ಕೋಳಮ್ಮಲ್ಲಿ ನಾವು ಹಿಂದೂ. 9ನೇ ಕೋಳಮ್ಮಲ್ಲಿ ಶಿವಮೊಗ್ಗದಲ್ಲಿ ದೀವರು ಅಂತ ಬರೆಸಬೇಕು, ಉತ್ತರ ಕನ್ನಡೆಯಲ್ಲಿ ನಾಮಧಾರಿ ಅಂತ ಬರೆಸಬೇಕು, ಮಂಗಳೂರು ಉಡುಪಿಯಲ್ಲಿ ಬಿಲ್ಲವ ಅಂತ ಬರೆಸಬೇಕು, 10ನೇ ಕೋಳಮ್ಮಲ್ಲಿ ಈಡಿಗ ಅಂತ ಬರೆಸಬೇಕು. ಇದರಲ್ಲಿ ಅನುಮಾನ ಏನಿಲ್ಲ. 26 ಪಂಗಡಗಳು ಯಾವುದು ಬರೆಸಿದ್ರು ಕನ್ಸಿಡರ್ ಈಕ್ವಲ್ ಟು ಈಡಿಗ. ಆದರೆ ನಮ್ಮಲ್ಲಿ ಒಂದಷ್ಟು ಗೊಂದಲಗಳಿದೆ. ಯಾಕಂದ್ರೆ ಈಡಿಗ ಅಂತ ಮೇಲ್ಗಡೆ ತೋರಿಸ್ಬಿಟ್ಟು ನಮ್ಮಲ್ಲಿರತಕ್ಕಂಥ ಬಂಡವಾಳಶಾಹಿಗಳು, ಲಿಕ್ಕರ್ ಲೋಬಿಗಳೆಲ್ಲ ಸೇರಿಕೊಂಡು ಅವ್ರಿಗೂ ಬೇಕಾದ ಎಲ್ಲ ಅನುದಾನಗಳು ಮಾಡಿಕೊಂಡು ಸಮಾಜದ ಬಡಬಗ್ಗರಿಗೆ ಇವತ್ತು ಕೂಡವರೆಗೂ ಏನೂ ಅವರು ಮಾಡಲಿಲ್ಲ. ಅದಕ್ಕೋಸ್ಕರ ಸಮಾಜದಲ್ಲಿ ಆಂತರಿಕವಾದ ಕ್ರಾಂತಿ ಬಹಳ ದೊಡ್ಡ ಮಟ್ಟದಲ್ಲಿ ನಡೀತಾ ಇದೆ. ಅದಕ್ಕೋಸ್ಕರ ಎಲ್ಲರೂ ಕೂಡ ನನ್ನ ಅಮ್ಮ, ನನ್ನ ತಂದೆ, ನನ್ನ ಅಜ್ಜ, ಮುತ್ತಜ್ಜ ಯಾವ ಜಾತಿಯನ್ನ ಬರೆಸಿದ್ದಾರೆ, ಉಪಂಗಡ ಇರಲಿ ಪಂಗಡ ಇರಲಿ, ಅದೇ ಬರೆಸಿ 10ನೇ ಕೋಳಮಲ್ಲಿ ಅದು ಬರೆಸಿ ಅಂತಕ್ಕಂಥದ್ದು ನಮ್ದು ಮೊದಲನೇ ಬೇಡಿಕೆ.
ಅದರ ಜೊತೆ ಈಗ ನಾವು ಹಿಂದುಳಿದ ವರ್ಗಗಳಿಗೆ ಯಾವುದೂ ಸವಲತ್ತುಗಳು ಸರ್ಕಾರಿ ಕೊಡ್ತೀನಿ ಅಂತಂದ್ರೆ ನಮ್ದು ಯಾವುದೂ ವಿರೋಧ ಇಲ್ಲ. ಆದರೆ ಇತ್ತೀಚಿನ ದಿನಗಳಲ್ಲಿ ಕುರುಬ ಸಮುದಾಯವು ಕೂಡ ಮಾನ್ಯ ಮುಖ್ಯಮಂತ್ರಿಗಳು ಅವರನ್ನ ST ಮೀಸಲಾತಿಯಲ್ಲಿ ಸೇರಿಸಬೇಕು, ಅದಲ್ಲ BJP ಸರ್ಕಾರ ಇದ್ದಾಗ ಅದು ಸೆಂಟ್ರಲ್ಕ್ಕೆ ಅವ್ರನ್ನ ಮಾಡಿ ಅಂತೇಳಿ ಕಳಿಸಿದ್ರು, ವಾಪಸ್ ಅದು ರಿಜೆಕ್ಟ್ ಬಂದಿದೆ. ಅದ್ರ ಬಗ್ಗೆ ಒಂದು ಮೀಟಿಂಗ್ ಮೊನ್ನೆ ಮಾಡಿದ್ದಾರೆ ಮುಖ್ಯಮಂತ್ರಿಗಳು. ಹಾಗೆ ಅವ್ರನ್ನ ST ಸೇರಿಸಲಿ, ನಮ್ದೇನು ಅಭ್ಯಂತರ ಇಲ್ಲ. ಆದರೆ ಈಡಿಗ ಸಮಾಜವು ಕೂಡ ST ಸಮಾಜದಲ್ಲಿ ಸೇರಿಸಬೇಕು ಅಂತಕ್ಕಂಥದ್ದು ನಾವು ಬಹುದಿನಗಳ ಬೇಡಿಕೆ. ಯಾಕೆ ನಮ್ಮನ್ನು STಯಲ್ಲಿ ಸೇರಿಸಬೇಕು? ನಾವು ಸೇಂದಿ ಸಾರಾಯ ಸೇಂದಿ ಇಳಿಸಿ ಮಾರಾಟ ಮಾಡಿ ಬದುಕಿ ಬಂದ ಸಮಾಜ, ಸಾರಾಯ ಮಾರಿ ಬದುಕಿ ಬಂದ ಸಮಾಜ, ಕಾಡಿನ ಜೊತೆ ಇದ್ದು ಬಂದಿರತಕ್ಕಂಥ ಸಮಾಜ ನಾವು. ಹಾಗಾಗಿ ST ಮೀಸಲಾತಿ ನಮಗೆ ಘೋಷಣೆ ಆಗಬೇಕು. ಜೊತೆ ಬ್ರಹ್ಮಶ್ರೀ ನಾರಾಯಣ ಗುರುಗಳ ನಿಗಮಕ್ಕೆ ಹಣ ಇವತ್ತುವರೆಗೂ ಕೊಟ್ಟಿಲ್ಲ. 2 ವರ್ಷದ ಹಿಂದೆ ಹಿಂದಿನ ಸರ್ಕಾರ ನಿಗಮ ಘೋಷಣೆ ಮಾಡಿದ್ದಾರೆ, ಆದರೆ ಹಣ ಇವತ್ತುವರೆಗೂ ಕೊಟ್ಟಿಲ್ಲ. ಕೂಡಲೇ 500 ಕೋಟಿ ರೂಪಾಯಿ ಹಣವನ್ನು ಬಿಡುಗಡೆ ಮಾಡಬೇಕು ಅಂತ ನಮ್ಮದು ಬೇಡಿಕೆ ಇದೆ. ಅದರಲ್ಲಿ ನಿನ್ನೆ ನೈಟ್ ನಮಗೆ ಸಂತೋಷವಾಗಿರ್ತಕ್ಕಂಥ ವಿಷಯ ಏನು, ನಿಗಮಕ್ಕೆ ಅಧ್ಯಕ್ಷರನ್ನ ನಿನ್ನೆ ನೈಟ್ ಘೋಷಣೆ ಮಾಡಿದ್ದಾರೆ. ಶ್ರೀ ಮಂಜುನಾಥ ಪೂಜಾರಿ ಅವರು ನಾರಾಯಣಗುರು ಅಭಿವೃದ್ಧಿ ನಿಗಮಕ್ಕೆ ಕಾರ್ಕಳದವರು, ಉಡುಪಿ ಜಿಲ್ಲೆ ಕಾರ್ಕಳದವರು, ಆ ಸರ್ಕಾರಿ ಘೋಷಣೆ ಮಾಡಿದರೆ ನಾವು ಸ್ವಾಗತವನ್ನೇ ಮಾಡುತ್ತೇನೆ. ಅದು ಎರಡನೇ ಪ್ರಶ್ನೆಯನ್ನಿಲ್ಲ, ಅದಕ್ಕೆ ಹಣವನ್ನು ಕೂಡಲೇ ಕೊಡಬೇಕು. ಮೂರನೇ ಪ್ರಮುಖ ಬೇಡಿಕೆ ಏನಪ್ಪಾ ಅಂತಂದ್ರೆ, ನಾರಾಯಣ ಗುರುಗಳು ಸಮಾನತೆಯ ಹರಿಕಾರಾಗಿರತಕ್ಕಂಥ ನಾರಾಯಣ ಗುರುಗಳ ಪುತ್ಥಳಿ ಬ್ಯಾಂಗ್ಳೂರು ನಮ್ಮ ರಾಜಧಾನಿಯಲ್ಲಿ ಇವತ್ತುವರೆಗೂ ಮಾಡಲಿಲ್ಲ, ವಿಧಾನಸಭೆಯ ಎದುರುಗಡೆ ಇವತ್ತು ಕೂಡ ಮಾಡಲಿಲ್ಲ. ಕೂಡಲೇ ನಾರಾಯಣ ಗುರುಗಳ ಪುತ್ಥಳಿಯನ್ನೇ ಬೆಂಗಳೂರು ವಿಧಾನಸಭೆಯ ಎದುರುಗಡೆಯನ್ನೇ ಸ್ಥಾಪನೆ ಮಾಡಬೇಕಾಗತ್ತೆ. ಅದರ ಜೊತೆ ಈ ರಾಜ್ಯದ ವಿವಿಧ ಜಿಲ್ಲೆಗಳಲ್ಲಿ ಸೇಂದಿವನ, ಈಚಲು ಪ್ರದೇಶ, ಈಚಲು ವನ ಅಂತ ಹೇಳಿಕೊಂಡು ಸಾಕಷ್ಟು ಖಾತೆ ಪಾಣಿಯಲ್ಲಿದ್ದರು. ಅದು ಸರ್ಕಾರ ತೆಗೆದುಬಿಟ್ಟು ಏನ್ ಮಾಡಿದ್ದಾರೆ ಅಂದ್ರೆ, ಅದು ಗೋಮಾಳ ಹುಲ್ಲುಗಾವಲಂತ ಹಾಕಿದ್ದಾರೆ. ನಾವು ಬೇಡಿಕೆ ಏನಪ್ಪ, ಆ ಜಮೀನುಗಳನ್ನೇ ಮರಳಿ ನಮ್ಮ ಸಮಾಜಕ್ಕೆ ಕೊಡಿ, ಅಲ್ಲಿ ನಮ್ಮವರು ಉಳುಮೆ ಮಾಡಕ್ಕೆ ಅನುಕೂಲ ಆಗ್ತದೆ. 2004ನೇ ಇಸ್ವಿಯಲ್ಲಿ ಸೇಂದಿ ಕರ್ನಾಟಕ ರಾಜ್ಯದ 28 ಜಿಲ್ಲೆಯಲ್ಲಿ ಬಂದ್ ಮಾಡಿದ್ದಾರೆ. ಪರ್ಯಾಯ ವ್ಯವಸ್ಥೆ ಈ ಸಮಾಜಕ್ಕೆ ಯಾವುದೂ ಕೊಡಲಿಲ್ಲ. ಇವತ್ತು ಕುರಿ ಮಾಂಸ ನಿಮ್ಗೆ ಗೊತ್ತಿದೆ, ಕುರಿ ಮಾಂಸಕ್ಕೆ ಮೊದಲು 1 ಕೆಜಿಗೆ 70 ರೂಪಾಯಿ ಇತ್ತು, ಇವತ್ತು ಅದು 750 ಮಾಡಕ್ಕೆ ಬಂದಿದೆ. ಸಂತೋಷ. ಪ್ರತಿಯೊಂದು ಹಿಂದುಳಿದ ವರ್ಗದ ಕಸಬುಗಳಿಗೂ ಕೂಡ, ಕುಲ ಕಸಬುಗಳಿಗೂ ಕೂಡ ಹೆಚ್ಚಿನ ಮಾನ್ಯತೆ ಸಿಗಬೇಕು. ಅದೇ ರೀತಿಯಲ್ಲಿ ಸೇಂದಿ ಯಾಕೆ ಬಂದ್ ಮಾಡಿದಿರಿ?